ನಾನು Dr Subramanya C Kunduru, BGS ಮಂಗಳೂರಿನ ಪ್ರಾಂಶುಪಾಲ. ಲೋಕದ ಸ್ವರ 2 ಸಂಚಿಕೆಗೆ ನಿಮ್ಮನ್ನೆಲ್ಲರನ್ನ ಆಗು ಮಾಡಿಕೊಳ್ಳುತ್ತಾ ಇವತ್ತು ಈ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಚರ್ಚೆ ಮಾಡ್ತಿರುವಂಥ ವಿಷಯ ತಾಯಿಯ ಸ್ಥಾನಮಾನ ಹಾಗೂ ಸಾಮಾಜಿಕ ಪಲ್ಲಟಗಳು. ಆತ್ಮೀಯರೇ, ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯು ತಾಯಿಯನ್ನು ಪಡೆದುಕೊಂಡಿರದೇ ಇರುತ್ತದೆ. ಹಾಗಾಗಿ ಅಮ್ಮ ಎನ್ನುವ ಪರಿಕಲ್ಪನೆ ನಮ್ಮೊಳಗೆ ಎಂದಿಗೂ ಜತನವಾಗಿ ಇದೆ. ತಾಯಿಯನ್ನು ನಾವು ಅಮ್ಮ, ಅಬ್ಬೆ, ಅಂಬೆ, ಹೆತ್ತವ್ವ ಇತ್ಯಾದಿ ಪದಪುಂಜಗಳಿಂದ ಕರೆದಿದ್ದೇವೆ. ಈ ಲೋಕದಲ್ಲಿ ಜೀವಿಸಿದ ಎಲ್ಲ ಜೀವಿಗಳು ತಾಯಿಯ ಸುಖವನ್ನು ಪಡೆದುಕೊಂಡೇ ಬದುಕಿದ್ದಾರೆ. ಹೀಗಾಗಿ ತಾಯಿಯನ್ನು ನಮ್ಮ ಸಮಾಜ ಎರಡು ರೀತಿಯಲ್ಲಿ ಚರ್ಚೆಗೆ ಒಳಮಾಡಿದೆ. ಒಂದು, ಸಾಂಸ್ಕೃತಿಕ ನೆಲೆಯಿಂದ ತಾಯಿ ಎಂದರೇನು, ಅದರ ರೂಪ ನಿರೂಪಣೆಗಳನ್ನು ಬಹುಕಾಲದವರೆಗೆ ಚರ್ಚೆ ಮಾಡಲಾಗಿದೆ. ಎರಡನೇದು, ರಕ್ತ ಸಂಬಂಧದ ನೆಲೆಯಲ್ಲಿ ತಾಯಿ ಎಂದರೇನು ಮತ್ತು ಅದರ ಅರ್ಥ ಸಾಧ್ಯತೆಗಳೇನು ಎನ್ನುವುದನ್ನು ತಾಯಿ ಮತ್ತು ಮಗ ಅವನ ನೆಲೆಯಲ್ಲಿ ಚರ್ಚೆ ಮಾಡುತ್ತಾ ಬರಲಾಗಿದೆ. ತಾಯಿ ಎನ್ನುವವಳು ಪ್ರಾರಂಭದಿಂದ ಇಲ್ಲಿವರೆಗೆ ಕಾಲಕಾಲಕ್ಕೆ ಅವಳ ಆಲೋಚನಾ ಕ್ರಮಗಳು, ಅವಳನ್ನು ನಿರೂಪಣೆ ಮಾಡಿದ ಬಗೆಯೇ ಭಿನ್ನ ಭಿನ್ನವಾಗಿ ನಮ್ಮೆದುರಿಗೆ ಕಾಣಿಸುತ್ತದೆ. ತಾಯಿಯನ್ನು ಹಲವು ಕಾಲದವರೆಗೆ ನಾವು ಮಾತೃ ಎಂದು, ಹೆತ್ತವಳೆಂದು ಮತ್ತು ಅವಳೇ ಮೊದಲ ದೇವರೆಂದು ನಾವು ಭಾವಿಸಿದ್ದೇವೆ ಮತ್ತು ಕರೆದಿದ್ದೇವೆ. ಇದಕ್ಕಾಗಿ ಲೋಕದಲ್ಲಿ ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎಂಬ ಗಾದೆಗಳು ಹುಟ್ಟಿ ನಡೆದು ಹೋಗಿವೆ. ಹೀಗಾಗಿ ತಾಯಿಯನ್ನು ನಾವು ಅತ್ಯಂತ ಬಿಗುವಾಗಿ ಅಪ್ಪಿಕೊಂಡಿದ್ದೇವೆ. ತಾಯಿಯು ತನ್ನ ಮಗು ಎಂಬ ಕಾರಣಕ್ಕೆ ಹಾಲು ಉಣಿಸಿದ್ದಾಳೆ, ತುತ್ತು ಕೊಟ್ಟಿದ್ದಾಳೆ, ಕೈ ಹಿಡಿದು ನಡೆಸಿದ್ದಾಳೆ, ಬಿದ್ದಾಗ ಎದ್ದಾಗ ಸೋತಾಗ ಎತ್ತು ಹಿಡಿದಿದ್ದಾಳೆ. ಹೀಗಾಗಿ ತಾಯಿಯ ಸಂಬಂಧ ಅತ್ಯಂತ ಅಮೂಲ್ಯವಾದದ್ದು ಮತ್ತು ಶ್ರೇಷ್ಠವಾದದ್ದು. ಅದಕ್ಕೆ ಬೆಲೆಯನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯವೇ ಇಲ್ಲ. ಇಂಥ ತಾಯಿಯ ಸ್ಥಾನಮಾನಗಳನ್ನು ಗುರುತಿಸುವಾಗ ಈ ಸಮಾಜ ಎಡವಿದ್ದಾದರೂ ಎಲ್ಲಿ ಎನ್ನುವುದನ್ನು ನಾವು ಯೋಚನೆ ಮಾಡಬೇಕು. ಆಧುನಿಕ ಸ್ಥಾನಮಾನಗಳು, ಪರಿಸರಗಳು, ವಿವೇಚನೆಗಳು ನಮ್ಮ ಕುಟುಂಬದ ಬಾಗಿಲನ್ನು ಹೊಕ್ಕಿ ನಿಂತಾಗ ನಾವು ಅಮ್ಮನನ್ನ ವ್ಯವಹಾರಿಕ ದೃಷ್ಟಿಕೋನದಿಂದ ನೋಡಲು ಆರಂಭಿಸಿದೆವು. ನಮ್ಮ ಕುಟುಂಬಗಳು ಸಂಕೀರ್ಣವಾಗುತ್ತಾ ಹೋಯಿತು. ಗಂಡ, ಹೆಂಡತಿ, ಮಗ, ಅಜ್ಜಿ, ಅಪ್ಪ, ಅಜ್ಜ ಇತ್ಯಾದಿ ಇತ್ಯಾದಿ ಸಂಬಂಧಗಳು ಸರಳವಾಗುತ್ತಾ ನಡೆಯುತ್ತಾ ಬಂದಿದೆ. ಮನೆಯಲ್ಲಿರುವ ಹಿರಿ ಜೀವಗಳು ಮನೆಯಲ್ಲಿರುವಂಥ ಹಿರಿ ಜೀವಗಳು ಆಶ್ರಮದಲ್ಲೋ ಹಳ್ಳಿಗಳಲ್ಲೋ ನೆಲೆಸುವಂತಾಯಿತು. ಕುಟುಂಬದಲ್ಲಿ ಅಪ್ಪ ಅಮ್ಮನ ನಡುವೆ ಬಿರುಕುಗಳು ಸಂಭವಿಸಿತು, ದಾಂಪತ್ಯ ವಿರಸಗಳು ನಡೆಯಿತು. ಮಕ್ಕಳ ಬಗೆಗಿನ ಪಾಲನೆ ಪೋಷಣೆಯಲ್ಲಿ ಸಾಮಾಜಿಕ ವಿವೇಚನೆ, ಸಾಂಸ್ಕೃತಿಕ ವಿವೇಚನೆಗಳು ಹೊಸ ಬಗೆಯ ಸ್ಥಾನಮಾನವನ್ನು ಒದಗಿಸಿಕೊಳ್ಳಲು ಪ್ರಯತ್ನಿಸಿದವು. ಇದೇ ಕಾಲಕ್ಕೆ ನಮ್ಮ ಪರಿಸರದಲ್ಲಿ ಹುಟ್ಟಿಕೊಂಡ ಸ್ತ್ರೀವಾದವು ಸ್ತ್ರೀ ಚಿಂತನೆಯನ್ನ ಮುನ್ನೆಲೆಗೆ ತಂದುಕೊಂಡಿತು. ಈ ಯೋಚನೆಯನ್ನ ಸರಳವಾಗಿ ನಮ್ಮೊಳಗೆ ಎಳೆದುಕೊಳ್ಳುವುದಾದರೆ, ಹೆಣ್ಣು ಅಥವಾ ತಾಯಿ ಮನೆಯ ಕೆಲಸದ ಜೊತೆಯಲ್ಲಿ ಮಗುವನ್ನು ಸಂಸ್ಕಾರ ಮಾಡುವುದೇ ಅವಳ ಕೆಲಸ ಎನ್ನುವುದಿತ್ತು. ಆ ನಡುವೆ ತಾಯಿ ಮತ್ತು ಮಗುವಿಗೆ ಅದರದ್ದೇ ಆದ ಸಂಬಂಧಗಳ ನೆಲೆಗಳು ಅಪ್ಪಿಕೊಂಡಿದ್ದವು. ಯಾವಾಗ ಚಿಂತನಶೀಲ ಮನಸ್ಸುಗಳು ತಾಯಿಯೇ ಮಗುವನ್ನು ಏಕೆ ಬೆಳೆಸಬೇಕು, ತಂದೆಯೂ ಮಗುವನ್ನು ಬೆಳೆಸಬೇಕು ಎನ್ನುವ ವಿವೇಚನೆಯನ್ನು ಹುಟ್ಟುಹಾಕಿದಾಗ ತಾಯಿಯ ಸ್ಥಾನಮಾನದಲ್ಲಿದ್ದ ಮೌಲ್ಯದ ಕುಸುವಿಕೆ ಕಾರಣವಾಯಿತು. ತಾಯಿಯ ಸ್ಥಾನಮಾನದಲ್ಲಿದ್ದ ಮೌಲ್ಯದ ಕುಸಿಯುವಿಕೆಯು ಕಾರಣವಾಯಿತು. ಈಗ ಯಾವಾಗ ಹೊಣೆಗಾರಿಕೆ ಎನ್ನುವುದು ತಾಯಿ ಮತ್ತು ತಂದೆಯಲ್ಲಿ ವಿಭಾಗಗೊಳ್ಳುತ್ತಾ ಹೋಯಿತು. ಇದು ಒಂದಲ್ಲ ಎರಡಲ್ಲ, ಎಲ್ಲ ನೆಲೆಯಲ್ಲಿ ಹೆಣ್ಣು ಗಂಡು ಹೆಣ್ಣು ಗಂಡು, ತಾಯಿ ತಂದೆ ತಾಯಿ ತಂದೆ ಎನ್ನುವ ನೆಲೆಯಲ್ಲಿಯೇ ವಿಭಜನೆಯಾಗುತ್ತಾ ನಡೆದಂತೆ ತಾಯಿಯ ಸ್ಥಾನಮಾನವು ಸಾಮಾಜಿಕ ಮೌಲ್ಯದಿಂದ ಹೊರಕ್ಕೆ ಬರಲು ಕಾರಣವಾಯಿತು. ಇದೇ ಸಂದರ್ಭದಲ್ಲಿ ಆಧುನಿಕ ತಂತ್ರಜ್ಞಾನವು ಗರ್ಭಕಸಿ, ಟೆಸ್ಟ್ ಟ್ಯೂಬ್ ಬೇಬಿ, ಬಾಡಿಗೆ ತಾಯಂದಿರು ಎನ್ನುವ ಕಲ್ಪನೆಗಳು ಹುಟ್ಟಿಕೊಂಡಾಗ ಮಕ್ಕಳನ್ನು ಬೇರೆ ಬೇರೆ ನೆಲೆಯಲ್ಲಿ ಸೃಷ್ಟಿಸುವ ಕೆಲಸವು ನಡೆಯಿತು. ಹೀಗೆ ಸೃಷ್ಟಿಗೊಂಡ ಮಗುವನ್ನು ತಂದೆ ಒಪ್ಪಲಿಲ್ಲ, ತಾಯಿಯೂ ಒಪ್ಪಲಿಲ್ಲ. ಈ ನಡುವೆ ತಂದೆ ತಾಯಿಗಳ ನಡುವೆ ಉಂಟಾದ ವಾಗ್ವಾದವೇ ಮಗುವನ್ನು ವಿಷ ಹಾಕಿ ಕೊಲ್ಲುವ, ಕತ್ತು ಹಿಸುಕುವ, ಬಿಸಾಕುವ, ಬೇರೆ ಬೇರೆ ಮಾರಾಟ ಮಾಡುವ ವ್ಯವಸ್ಥೆಗಳು ಹುಟ್ಟಿಕೊಂಡಿತು. ಈ ನಡುವೆ ತಾಯಿ ಮಗು, ತಾಯಿ ತಂದೆ ಎನ್ನುವ ವಿವೇಚನೆಗಳು ನಮ್ಮ ಕುಟುಂಬದಲ್ಲಿ ಬಟಾ ಬಯಲಾಗಿ ಬಿಟ್ಟಿತು. ಈಗಿಷ್ಟಕ್ಕೆ ಯೋಚನೆ ಮಾಡುವುದಲ್ಲ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು. ನಾನು ಅದನ್ನು ಗಮನಿಸಿದೆ, ನೀವು ಗಮನಿಸಿದ್ದೀರೆಂದು ನಾನು ಭಾವಿಸುತ್ತೇನೆ. ಆ ಪತ್ರಿಕೆಯಲ್ಲಿ ತಾಯಿ ಒಬ್ಬಳು ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ದಳು. ಆ ದೂರಿನಲ್ಲಿ ಹೀಗಿತ್ತು: ನನ್ನ ಮಗನೇ ನನ್ನ ಮೇಲೆ ಅತ್ಯಾಚಾರ ಮಾಡುತ್ತಿದ್ದಾನೆ, ನನಗೆ ರಕ್ಷಣೆ ಬೇಕೆಂದು ಆ ತಾಯಿ ಕೇಳಿದ್ದಳು. ಯೋಚನೆ ಮಾಡಿ ಬಂಧುಗಳೇ, ಒಂದು ತಾಯಿಯೇ ತನ್ನ ಮಗನಿಂದ ರಕ್ಷಣೆ ಕೇಳಲು ಪೊಲೀಸರಲ್ಲಿಗೆ ಹೋಗುತ್ತಿದ್ದಾಳೆ ಎಂದರೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಎಷ್ಟು ಕ್ರೂರವಾಗಿದೆ, ನೀಚವಾಗಿದೆ. ಹೀಗಿರುವಾಗ ತಾಯಿಯ ಸ್ಥಾನಮಾನವನ್ನು ವಿವೇಚಿಸಬೇಕಾದ, ತಾಯಿಯ ನೆಲೆಯನ್ನು ನಮ್ಮೊಳಗೆ ತೆಗೆದುಕೊಳ್ಳಬೇಕಾದ, ಈ ತಾಯಿ ನೆಲ ಅನ್ನುವ ಗುಣಗಳನ್ನು ಒಪ್ಪಿಕೊಳ್ಳಬೇಕಾದ ಒಂದು ಸುಂದರವಾದ ಸಾಮಾಜಿಕ ವ್ಯವಸ್ಥೆಯನ್ನು ಕಟ್ಟಬೇಕಾದ ಅರಿವು ಆಧುನಿಕ ಸಮಾಜದಲ್ಲಿ ಬದುಕುತ್ತಿರುವ ನಮ್ಮೆಲ್ಲರ ಹೊಣೆ.